ಸ್ನೇಹಿತರೆ ನಮಸ್ಕಾರ. ಕೋಲಾರದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿ ನೋಡೋಣ ಬನ್ನಿ ನಮ್ಮೂರ ಮಸೀದಿ ಅನ್ನೋ ಒಂದು ವಿಭಿನ್ನವಾದಂಥ ಒಂದು ಕಾರ್ಯಕ್ರಮನ ಮಾಡ್ಕೊಂಡಿದ್ದಾರೆ. ಈಗ ನಾನು ಗೌರಿಪೇಟೆಯ ಲತೀಫ್ ಬಾನು ಮಸೀದಿ ಇಲ್ಲಿದ್ದೀನಿ. ಇದು ಬಂದು ಗೌರಿಪೇಟೆ 2ನೇ ಕ್ರಾಸಲ್ಲಿದೆ. ಇಲ್ಲಿ ತುಂಬ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ನಮ್ಮೂರ ಮಸೀದಿ ನೋಡ ಬನ್ನಿ, ಸಾರ್ವಜನಿಕರ ಮಸೀದಿ ದರ್ಶನ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಆರಂಭದಲ್ಲಿ 3 ಜನ ಸ್ವಾಗತಕಾರರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇದು ಏನಿದು ಕಾರ್ಯಕ್ರಮ?
ಸರ್, ಇವತ್ತು ನಾವು ಎಲ್ಲರಿಗೂ ನಮಸ್ಕಾರ. ಸರ್, ಇವತ್ತು ನಾವು ಮಸೀದಿ ದರ್ಶನ ಅಂತ ಒಂದು 5 ಪ್ರೋಗ್ರಾಮ್ ಮಾಡ್ತಾ ಇದ್ದೀರಿ. ನಮ್ಮ ಮಸೀದಿ ಹೇಗಿದೆ, ಯಾವ ಥರ ಇದೆ ಜನಗಳಿಗೆ ತಿಳ್ಸೋಕ್ಕೆ.
ಅಂದರೆ ಮಸೀದಿ
ಯಾಕಂದರೆ ಕೆಲವರು ಮಸೀದಿ ಅಂದರೆ ಕನ್ಫ್ಯೂಸ್ ಇರ್ತಾರೆ, ಏನು ಹೆಂಗಿರ್ತದೆ ಹೇಗಿರ್ತದೆ ಆ ಥರ. ಆ ಗೊತ್ತಿಲ್ಲವ್ರಿಗೆ ಕರೆದ್ಕೊಂಡು ಬಂದು ಅವ್ರಿಗೆ ಯಾವ ಥರ ಇದೆ, ಹೆಂಗಿದೆ, ಯಾವ ಥರ ತೋರಿಸ್ತಾ ಇದ್ದೀರಿ ನಾವು ಮಸೀದಿ ದರ್ಶನ. ಎಲ್ಲರಿಗೇನಂದರೆ ಒಂದೊಂದು ಥರ ಮೈಂಡ್ ಆಗಿರ್ತದೆ.
ಮಸೀದಿಯಲ್ಲಿರುವಂಥ ಗೊಂದಲ ನಿವಾರಿಸೋದಕ್ಕೆ ನೋಡ ಬನ್ನಿ ನಮ್ಮೂರ ಮಸೀದಿ ಅಂತ ನೀವು ಈಗ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ.
ಮಾಡ್ತಾ ಇದ್ದೀರಿ.
ಈಗ ನೋಡೋಣ, ಒಳಗಡೆ ಹೋಗ್ತಾ ಇದ್ದೀನಿ ನಾನು ಕೂಡ.
Please welcome.
ಹಾಂ, ಇಲ್ಲೂ ಸ್ವಾಗತ ಕೋರಿದ್ದಾರೆ. 3 ಜನನೂ ನನಗೆ ಒಳ್ಳೆ ಸ್ವಾಗತ ಕೋರಿದ್ದಾರೆ. ಒಳಗಡೆ ಹೋಗೋಣ. ಅಂದರೆ ಮಸೀದಿ ಮಾತ್ರ ತುಂಬ ಚೆನ್ನಾಗಿದೆ, ಸ್ವಚ್ಛವಾಗಿ. ಹೋಗ್ತಾ ಇದ್ದೀನಿ ಈಗ ಮಸೀದಿ ಒಳಗಡೆ ಹೋಗ್ತಾ ಇದ್ದೀನಿ. ಆರಂಭದಲ್ಲಿ ಇಲ್ಲಿ ನಾವು ಚಪ್ಪಲಿಗಳನ್ನ ಬಿಟ್ಟು ಈಗ ಮಸೀದಿ ಒಳಗಡೆ ಹೋಗ್ತಾ ಇದ್ದಾಗ ಇದ್ದಾರೆ, ಬಹಳ ಅಭೂತಪೂರ್ವಕವಾಗಿದ್ದಾರೆ. ಇಲ್ಲಿ ಆರಂಭದಲ್ಲಿ ಹೋಗಿದ ತಕ್ಷಣ ನಮ್ಮ ಮಸೀದಿ ಒಳಗೆ ಇಬ್ಬರು ಕಾಣಿಸ್ತಾರೆ. ಅಂದರೆ ಅಲ್ಲಿ ಸ್ವಾಗತ ಕೋರರಿದ್ದರು, ಇಲ್ಲಿ ಪ್ರವೇಶ ಅಂದರೆ ನೋಂದಣಿ ಮಾಡ್ಕೊತಾರೆ. ನಮ್ಮ ಹೆಸರನ್ನ ಬರ್ಸೋಣ. ಸರ್ ನಮಸ್ಕಾರ. ಇಲ್ಲೇನು ನೋಂದಣಿ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗ್ಬೇಕಾ?
ಹೌದು ಹೌದು.
ಹಾಂ, ಈಗ ನೋಡೋಣ. ಇವರು ಸಾರ್ ಹೇಳ್ದಂಗೆ ಈಗ ಪ್ರವೇಶಕ್ಕೆ ನಾನು ನೋಂದಣಿ ಮಾಡ್ತಾಯಿದ್ದೀನಿ.
ಪ್ರವೇಶ.
ನೋಂದಣಿಗೆ ಸಹಿ ಅಂದರೆ ಇದುವರೆಗೂ 24 ಜನ ಹೋಗಿದ್ದಾರೆ, ನಾನು 25ನೇವನು. ಈಗ ನೋಡಿ, ಈಗ ಸಹಿ ಮಾಡಿದ್ದೀನಿ. ಸಹಿ ಮಾಡಿಬಿಟ್ಟು ಹೋಗೋಣ.
ಆಮೇಲೆ ಇದು ಫಸ್ಟ್
ನಮ್ಮ ಹಿರಿಯರಿದ್ದಾರೆ, ಹಿರಿಯರನ್ನು ಮಾತಾಡ್ಸಿ. ಸರ್, ಏನಿದು ಮಸೀದಿ ದರ್ಶನ ಸಾರ್ವಜನಿಕ ಅಂತ ಹಾಕಿದರೆ ಏನು ಸಮಾಚಾರ?
ಮಸೀದಿ ಇದು ಮಸೀದಿ ದರ್ಶನ ಅಂದರೆ ಸಾರ್ವಜನಿಕರಿಗೆ ನಮ್ಮ ಮಸೀದಿನಲ್ಲಿ ಏನು ನಾವು ಪ್ರಾರ್ಥನೆ ಏನು ಮಾಡ್ತೀರಿ, ಹೆಂಗೆ ಮಾಡ್ತೀರಿ, ಅದು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತಾ ಇದ್ದೇವೆ.
ಹಾಂ, ಸರಿ, ಇನ್ನು ಒಳಗಡೆ ಹೋಗಿ ನೋಡೋಣ. ಜಾಸ್ತಿ ಜನ ಇದ್ದಾರೆ ಎಲ್ಲ ನಮಗೆ.
ಹಾಗೆ ಹಾಗೆ ಹಾಂ, ಇದ್ದಾರೆ ಇದ್ದಾರೆ.
ನೋಡಿ, ಇಲ್ಲಿ ಒಂದು ಅತ್ಯದ್ಭುತವಾದಂಥ ಒಂದು ಘೋಷಣೆ ಹಾಕಿದ್ದಾರೆ. ಪ್ರಪ್ರಥಮ ಕುರಾನ್ ವಾಣಿ ಓದಿರಿ, ನಿಮ್ಮ ಪ್ರಭು ಮಹಾ ಉದಾರಿ, ಅವನು ಲೇಖನೆಯ ಮೂಲಕ ವಿದ್ಯೆ ಕಲಿಸಿದನು, ಮಾನವನು ತಿಳಿದಿರೋಂಥ ಜ್ಞಾನವನ್ನು ಅವನಿಗೆ ದಯಪಾಲಿಸಿದನು ಅನ್ನೋಂಥ ಒಂದು ಘೋಷವಾಕ್ಯ ಆಗಿದ್ದಾರೆ. ತುಂಬ ಅದ್ಭುತವಾಗಿದೆ. ಅದೇ ಥರನೇ ಇಲ್ಲಿ ಮಹಿಳೆಯರಿದ್ದಾರೆ.
ಎಕ್ಸಿಬಿಷನ್ ಥರ ಮಾಡ್ತಾ ಇದ್ದೀವಿ ನಾವು.
ಎಕ್ಸಿಬಿಷನ್ ಅನ್ನೋದಕ್ಕಿಂತ ವಸ್ತು ಪ್ರದರ್ಶನ.
ಬನ್ನಿ, ಈ ಕಡೆ ಬನ್ನಿ.
ಇರಿ ಇರಿ, ಇಲ್ಲಿ ಬಂದಿದ್ದಾರೆ. ಈಗ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದಂಥ ಗಣೇಶ್ ಅವರು ಇದ್ದಾರೆ. ಅಣ್ಣ ನಮಸ್ಕಾರ. ಏನಣ್ಣ ಇದು ಮಸೀದಿ ದರ್ಶನ ಮಾಡಿದ್ದಾರೆ.
ಕೋಲಾರದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಲತೀಫಾ ಬಾನು ಮಸೀದಿ ಮತ್ತು ಜಮಾತ್ ಅವರು ಸಂಸ್ಥೆಯವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಾವು ಕೋಲಾರದಲ್ಲಿ ಸುಮಾರು ಮಸೀದಿಗಳನ್ನು ಮತ್ತು ಇದನ್ನು ನೋಡ್ತಾ ಇದ್ವಿ. ಎಲ್ಲರೂ ನಮಾಜ್ ಬರ್ತಾಯಿದ್ರು, ಹೋಗ್ತಾಯಿದ್ರು, ಆ ಥರದ್ದು ಒಂದು ಭಾವನೆ ಇತ್ತು ಹೊರತು ಒಳಗಡೆ ಬಂದು ಅಲ್ಲಿ ಏನು ನಡೀತಾ ಇದೆ ಅನ್ನೋಂಥದ್ದು ಭಾಳ ಏನಿರುತ್ತೆ, ಏನು ನಡೀತದೆ, ಅಲ್ಲಿನ ವಿಧಾನಗಳು ಯಾವ ರೀತಿ ಇರ್ತದೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ.
ಅಂದ್ರೆ ಮಸೀದಿ ಒಳಗೆ ಏನಿರುತ್ತೆ ಅನ್ನೋದು ಕುತೂಹಲ ಇತ್ತು ನಿಮಗೆ. ಅಂದ್ರೆ ಕುತೂಹಲ ಇತ್ತು ಸಾಮಾನ್ಯವಾಗಿ.
ಒಂದು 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 ಕುತೂಹಲ ಇತ್ತು, ಒಂದು ಅನುಮಾನ ಕೂಡ ಇರ್ತದೆ ಆ ಥರದ್ದು ಏನೋ ಏನೋ ನಡೀತಾ ಇದೆ ಅನ್ನೋದು. ಬಟ್ ಇವತ್ತು
ಅಂದ್ರೆ ಕಳೆದ ವರ್ಷನೂ ಸೇಮ್ ಇದೇ ಥರನೇ ಒಂದು ಮಾಡಿದ್ರಲ್ಲ, ಅವಾಗೂ ಹೋಗಿದ್ರು.
ಕಳೆದ ವರ್ಷನೂ ಮಾಡಿದ್ವಿ. ಆವಾಗ ಇಷ್ಟೊಂದು ಆಳವಾಗಿ ತಿಳ್ಕೊಳಕ್ಕಾಗಿರಲಿಲ್ಲ. ಈ ಸಲ ಬಂದಾಗ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದಾರೆ. ಬಂದಾಗ ಯಾವ ರೀತಿ ದೇಹವನ್ನು ಶುದ್ಧಿ ಮಾಡ್ಕೋಬೇಕು ಅನ್ನೋದ್ರಿಂದ ಹಿಡಿದು ಯಾವ ರೀತಿ ಮಸೀದಿಯನ್ನು ಪ್ರವೇಶ ಮಾಡಬೇಕು, ಆಮೇಲೆ ಮಸೀದಿ ಒಳಗಡೆ ನಮಾಜಿನ ವಿಧಾನಗಳು ಯಾವ ರೀತಿ ಇರ್ತದೆ, ಮತ್ತು ಪ್ರತಿ ಶುಕ್ರವಾರ ಯಾವ ರೀತಿ ಒಂದು ಪೀಠದ ಮೇಲೆ ಒಂದು ಪ್ರವಚನ ಕೊಡಲಾಗ್ತದೆ, ಆಮೇಲೆ ಮಸೀದಿನಲ್ಲಿ ಇರುವಂಥ ಕುರಾನನ ಮೇಲೆ ಇರುವಂಥ ವಾಕ್ಯಗಳನ್ನ ಅಲ್ಲೆಲ್ಲ ಸುತ್ತಮುತ್ತಲೆಲ್ಲ ಹಾಕಿರುವಂಥದ್ದು ಅವೆಲ್ಲ ವಿವರಿಸಿ, ಮತ್ತು ದಿನಕ್ಕೆ 5 ವಿಧದ ನಮಾಜುಗಳು, ಅದರಲ್ಲಿ ಯಾವ ವಿಧ ಇರುತ್ತೆ, ಅಂದರೆ ಒಂದೊಂದಕ್ಕೂ ಒಂದೊಂದು ರೀತಿ ಇರೋದ್ರಿಂದ ಸೊ ಬೆಳಗಿನ ಜಾವ ಯಾವ ರೀತಿ ಮಾಡ್ತಾರೆ, ಮಧ್ಯಾಹ್ನ ಯಾವ ರೀತಿ ಮಾಡ್ತಾರೆ, ಸಂಜೆ ಯಾವ ರೀತಿ ಮಾಡ್ತಾರೆ, ಮತ್ತು ಇಡೀ ಸಂಜೆ ಯಾವ ರೀತಿ ಮಾಡ್ತಾರೆ, ರಾತ್ರಿ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಭಾಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ.
ಘೋಷವಾಕ್ಯಗಳು ಹಾಕಿದ್ದಾರೆ. 5 ಗಂಟೆ, ಮತ್ತೆ ಮಧ್ಯಾಹ್ನ 1 ಗಂಟೆ, ಸಂಜೆ 5 ಗಂಟೆ, ರಾತ್ರಿ 8 ಗಂಟೆಯಲ್ಲಿ ಯಾವ ರೀತಿ.
1 ಗಂಟೆ ಯಾವ ರೀತಿ ಮಾಡ್ತಾರೆ ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ. ಸೊ ಇವು ಭಾಳ ಖುಷಿ.
ಅಣ್ಣ ಒಳ್ಳೆ ಮಾಹಿತಿ ಕೊಟ್ಟಿದ್ರೆ ನೋಡೋಣ. ಇನ್ನೂ ಇಲ್ಲಿ ಒಬ್ಬರು ಅಂದರೆ ಕುರಾನ್ನ ಪರಿಚಯ ಮಾಡುವಂಥ ಪುಸ್ತಕಗಳು ಕೊಟ್ಟಿದ್ದಾರೆ, ಕುರಾನ್ನ ಪರಿಚಯ ಮಾಡೋದಂಥದ್ದು.
ಆಮೇಲೆ ಈ ಪುಸ್ತಕಗಳು ಕೂಡ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಪುಸ್ತಕಗಳು ಕೂಡ ಕೊಟ್ಟಿರೋದ್ರಿಂದ ಭಾಳ ಅನುಕೂಲ ಆಗ್ತಾ ಇದೆ.
ಇಲ್ಲಿ ಇನ್ನೂ ಒಬ್ರು ಇದ್ದಾರೆ, ಹಿರಿಯರು, ಇವರು ಪತ್ರಕರ್ತರ, ನಮ್ಮ ಪ್ರಜಾವಾಣಿಯವರು. ಸರ್, ಹೆಂಗನ್ಸ್ತದೆ ನಿಮ್ಗೆ ಅನುಭವ?
ಒಂದು ವಿಶಿಷ್ಟ ಅನುಭವ. ಏನು ನಮಗೆ ಮಾಹಿತಿ ಇರೋದಿಲ್ಲ. ಈ ಮಸೀದಿ ಅಂತ ಹೇಳಿದ್ರೆ ನಮಗೆ ಏನೇನೋ ಕಲ್ಪನೆಗಳಿರುತ್ತೆ. ಹೊರಗಡೆ ಬಂದು ನೋಡಿದಾಗ ಅವರ ಏನು ವಿವರಣೆ ಕೊಟ್ಟರು ಮಸೀದಿ ಬಗ್ಗೆ, ಪ್ರವಾದಿ ಪೈಗಂಬರ್ ಬಗ್ಗೆ ಇರ್ಬೋದು, ಆಮೇಲೆ ಯಾವ ರೀತಿ ಪ್ರಾರ್ಥನೆ,
ಪೈಗಂಬರ್ ಅವರು ಅಂದರೆ ನಿಮ್ಮ ಮಸೀದಿ ಒಳಗಿರುವಂಥ ಗೊಂದಲಗಳೆಲ್ಲ ನಿವಾರಣೆ ಆಗೈತೆ.
ಒಂದಷ್ಟು ಸಾಮಾನ್ಯ ಹೊರಗಡೆಯಿಂದ ಇದ್ದಾಗ ಏನಿರ್ಬೋದು, ಅದೇನೋ ಏನೇನು ಚಟುವಟಿಕೆಗಳು ಒಳಗಡೆ ನಡೀತವೆ ಅಂತೆಲ್ಲ ನಮಗೆ ಅಷ್ಟು ಮಾಹಿತಿ ಇರಲ್ಲ.
ಸಾಮಾನ್ಯವಾಗಿ ಏನೋ ಅನ್ಸುತ್ತೆ, ಅಯ್ಯೋ ನಾವು ಹೋಗಿಲ್ಲ, ಏನಿರ್ಬೋದು ಒಳಗಡೆ ಏನಾಗ್ಬೋದು ಅಂತ ಒಂದು.
ಇಲ್ಲಿ ಬಂದಾಗ ನಮಗೆ ಪ್ರತ್ಯಕ್ಷ ದರ್ಶವಾಗಿ ಮಾಹಿತಿ ಗೊತ್ತಾಯಿತು, ಏನು ಅಂತ, ಹೇಗಿರುತ್ತೆ, ಯಾವ ರೀತಿ.
ಅಂದರೆ ಈಗ ಮುಕ್ತವಾಗಿ ಕೊಟ್ಟಿರೋದಕ್ಕೆ ಒಂಥರ ಮಾಹಿತಿ ಗೊತ್ತಾಯ್ತು. ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿರುವಂಥ ಮಸೀದಿಗಳ ಪರಿಚಯ ಮಾಡುವಂಥ ಒಂದು ಮಸೀದಿಗಳ ಒಂದು ಪರಿಚಯ ಅನ್ನೋ ಪುಸ್ತಕನೂ ಕೂಡ ಇಲ್ಲಿ ಮುದ್ರಣ ಮಾಡಿದ್ದಾರೆ.
ಸದ್ಯಕ್ಕೆ.
ಇದರಲ್ಲಿ ಸಂಪೂರ್ಣವಾಗಿ ನಮ್ಮ ಮಸೀದಿಗಳು ಯಾವ ರೀತಿ ಉಟ್ಕೊಂಡವು, ಅದರ ಕಾರ್ಯವೈಖರಿಗಳು ಏನು, ಅಲ್ಲಿ ಏನೇನು ನಡೀತೇವೆ ಅನ್ನೋದ್ರ ಬಗ್ಗೆ ಇಲ್ಲಿ ಈ ಪುಸ್ತಕದಲ್ಲಿ ಬಹಳ ಅಚ್ಚುಕಟ್ಟಾಗಿ ವಿವರವಾಗಿ ಮುದ್ರಣ ಮಾಡಿದ್ದಾರೆ. ಇದರ ಜೊತೆಗೆ ಇನ್ನೂ ಹಲವಾರು ಪುಸ್ತಕಗಳನ್ನ ಇಲ್ಲಿ ಎಲ್ಲ ಕನ್ನಡದಲ್ಲೇ ಮಾಡಿದ್ದಾರೆ. ಸರ್, ಈ ಪುಸ್ತಕಗಳು ಎಲ್ಲ ಕನ್ನಡದಲ್ಲಿದೆ, ಅಂದರೆ ಉರ್ದು ಬಿಟ್ಟರೆ ಕನ್ನಡದಲ್ಲಿ ಇದೆ ಪ್ರಥಮ ಬಾರಿಗೆ ಮಾಡಿರೋದಲ್ಲ, ಇಲ್ಲ ಇದಕ್ಕೆ ಮೊದಲು ಮಾಡಿದ್ರ?
ಹೌದು ಹೌದು, ಮೊದಲು ಮಾಡಿದ್ವಿ. ಅದು ಶಾಂತಿ ಪ್ರಕಾಶನ ಅಂತ ಇದೆ ಸಂಸ್ಥೆ ಇಲ್ಲ, ಬೆಂಗಳೂರಿಂದ.
ಹಾಂ, ಬೆಂಗಳೂರವರು, ಮಂಗಳೂರಿಂದನ.
ಅಂದರೆ ಮಸೀದಿಗಳು ಒಂದು ಪರಿಚಯ. ಇದನ್ನು ಓದಿದ್ರೆ ನಮ್ಮ ಮಸೀದಿಯಲ್ಲಿ ಏನಿರುತ್ತೆ ಅಲ್ಲ ಅಲ್ಲ ಅಲ್ಲ, ಈಗ ಈ ಮಸೀದಿಗಳ ಪರಿಚಯ ಅಂತಿದೆಯಲ್ಲ, ಇದನ್ನು ಓದಿದ್ರೆ ನಮ್ಗೆ ಗೊತ್ತಾಗುತ್ತೆ ಏನಿದೆ ಅಂತ. ಇದ್ರ ಬಿಟ್ಟು ಇನ್ನೇನಾದ್ರು ಇದೆಯಾ ಪರಿಚಯ ಆಗೋದು ನಮಗೆ?
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರದ್ದು
ಅಲ್ಲ, ಆವಾಗಲೇ ಏನೋ ಪುಸ್ತಕಗಳೆಲ್ಲ ಕೊಡ್ತಾ ಇದ್ರಲ್ಲ ಒಂದು ಕಾಂಪ್ಲಿಮೆಂಟ್ರಿ
ಯೋಗೇಶ್ ದಾಸ್.
ಯೋಗೇಶ್ ಮಾಸ್ಟರ್ ಗೊತ್ತು. ಅಂದರೆ ಇದು ಉಚಿತನಾ ಇಲ್ಲ ಅಂದ್ರೆ ಖರೀದಿ ಮಾಡಬೇಕು ನಮಗೆ ಮಾತ್ರ? ನೋಡೋಣ, ಇನ್ನೂ ಇದೇ ಥರನ ಹೋಗೋಣ. ಇಲ್ಲಿ ಒಂದಷ್ಟು ಜನ ಇದ್ದಾರೆ ನಮ್ಮ ಬನ್ನಿ.
ರಿಫ್ರೆಶ್ಮೆಂಟು.
ಇಲ್ಲಿ ಒಬ್ರು ಇದ್ದಾರೆ, ಇವರು ನಮ್ಮ ಪಂಡಿತ್ ಮುನಿಯಂಕಪ್ಪ ಅಂದ್ಬಿಟ್ಟು. ಇವರು ಹಿರಿಯ ದಲಿತ ಮುಖಂಡರು, ಜೊತೆಗೆ ಒಂದು ಶಾಂತಿ ಸೌಹಾರ್ದ ವೇದಿಕೆ ಅಂತ ಕೋಲಾರಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಪೀಸ್ ಕಮಿಟಿ
ಶಾಂತಿ ಸೌಹಾರ್ದ ಕಮಿಟಿ ಅದರ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಇವರು ಅಣ್ಣ, ಮಸೀದಿ ಬಗ್ಗೆ ನಿಮ್ಗೆ ಈಗ ಮುಕ್ತವಾಗಿ ಮಾತಾಡ್ತಾರೆ.
ಅಲ್ಲ, ಹಿಂದೆ ಅಲ್ಲಿ ಎಲ್ಲ ಮಾತಾಡಿ ಬಂದಿದ್ದೀನಿ, ಮತ್ತೆ ಇಲ್ಲಿ ಹೇಳೋದು ಅಲ್ಲ, ಇಲ್ಲಿ ಮಾತಾಡೋದು ಹೀಗೇನೆ.
ಮಾತಾಡಿದ್ರೆ ನಮ್ಮ ಜೊತೆ ಒಂಚೂರು ಮಾತಾಡಿ.
ಈಗ ನಾವು ಸಹಜವಾಗಿ ಪ್ರತಿ ವಾರ ಬುದ್ಧ ಮಂದಿರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾಗ್ಲೂ ಅನುಯಾಯಿಗಳ ರೀತಿಯಲ್ಲಿ ಬುದ್ಧ ಪ್ರಾರ್ಥನೆ ಮಾಡಿಸ್ಕೊಂಡು ಅಲ್ಲಿರುವಂಥ ನಮ್ಮೆಲ್ಲ ಇವರಿಗೆ ತಿಳಿಸಿದ್ವಿ. ಇವತ್ತು ಮಸೀದಿ ದರ್ಶನ ಅಂತ ಕರೆ ಕೊಟ್ಟಿದ್ದಾರೆ. ಅಲ್ಲಿನೂ ನಾವು ಇಲ್ಲಿ ಮುಗಿದ ತಕ್ಷಣ ಅಲ್ಲಿ ಹೋಗಿ ಬರೋಣ ಅಂತೇಳಿ ತಿಳಿಸಿದ ತಕ್ಷಣ ನಮ್ಮ ಎಲ್ಲ ಪ್ರಾರ್ಥನೆ ಬಂದಿದ್ದಂಥವ್ರೆಲ್ಲ ಒಟ್ಟಿಗೆ ಮಹಿಳೆಯರು, ಮಕ್ಕಳು, ನನ್ನ ಒಡನಾಡಿಗಳು ಎಲ್ಲರೂ ಸಹ ಇಲ್ಲಿ ಮಸೀದಿ ದರ್ಶನಕ್ಕೆ ಬಂದಿದ್ದೀವಿ.
ಅಂದ್ರೆ ನಿಮ್ಮ ಸಂಗಡಿಗರು ಎಲ್ಲರೂ
ಮಸೀದಿ ದರ್ಶನದಲ್ಲಿ ನನ್ನ ಒಡನಾಟ ಹಳೇದಾಗಿದ್ರೂ ನನ್ನಲ್ಲಿ ಜೊತೆಯಲ್ಲಿರುವಂಥವ್ರಿಗೆ ಒಂದು ಅನುಭವನೂ ಆಗಿದೆ. ಮಕ್ಕಳಿಗೂ ಮಹಿಳೆಯರಿಗೂ ನಮ್ಮೆಲ್ರಿಗೂ ಏನು ಅನುಭವ ಆಗಿದೆ ಅಂದರೆ, ಇಲ್ಲಿ ಸಹಜವಾಗಿ ಮಸೀದಿ ಅಂದರೆ ಇಲ್ಲಿ ಏನೋ ಇದು ಉರ್ದುನಲ್ಲಿ ಪ್ರಾರ್ಥನೆ ಆಗ್ತಾ ಇರ್ತದಲ್ವ, ಅರಬಿನಲ್ಲಿ ಪ್ರಾರ್ಥನೆ ಆಗ್ತಾ ಇದ್ದರೆ ಜನರಿಗೆ ಹೊರಗಡೆ ಅವ್ರಿಗೆ ಅರ್ಥ ಆಗಲ್ಲ. ಅವ್ರು ಏನೇನೋ ತಪ್ಪು ಕಲ್ಪನೆ ಮಾಡ್ಕೊಂಡು ಆ ಭಾಷೆ ಇದರಲ್ಲಿ ಅವ್ರೇನೋ ಹೇಳ್ಕೊಡ್ತಾರ, ಅವ್ರೇನೋ ಹೇಳ್ಕೊಡ್ತಾರ, ಗೊಂದಲದಲ್ಲಿ ತಪ್ಪನ್ನು ಏನೇನೋ
ಅಂದ್ರೆ ಭಾಷಾ ಗೊಂದಲದಲ್ಲೇ
ಡೈರೆಕ್ಟ್ ಲಿವ್ಗೆ.
ಹೇಳ್ಕೊಡ್ತಾ ಇರ್ತಾರೆ. ಅದೆಲ್ಲ ಅಲ್ಲ. ಇಲ್ಲಿ ಶಾಂತಿ ಬಿಟ್ಟರೆ, ಮತ್ತು ಸಹಬಾಳ್ವೆ ಬಿಟ್ಟರೆ, ಮತ್ತು ವ್ಯಾಪಾರ ವಹಿವಾಟುಗಳಲ್ಲಿ ಒಂದು ಧರ್ಮದ ಆಧಾರಿತವಾಗಿ ಸತ್ಯದ ವ್ಯಾಪಾರ ಆಗಲಿ, ಇವೆಲ್ಲವನ್ನು ಮತ್ತು ಎಲ್ಲರ ಒಟ್ಟಿಗೆನೂ ಪ್ರೀತಿ ವಿಶ್ವಾಸದಿಂದ ಇರೋದನ್ನು ಈ ಕಡೆ ಇರೋರಾಗಲಿ, ನನ್ನ ಪಕ್ಕದಲ್ಲಿರೋರಾಗಲಿ, ಈ ಕಡೆ ಇರೋರಾಗಲಿ ಎಲ್ಲರೂ ಸುಖವಾಗಿರಲಿ ಅನ್ನೋ ಭಾವನೆಗಳಿದೆಯಲ್ಲ, ಆ ಭಾವನೆಗಳು ಮಸೀದಿ ಬೇರೆ ಅಲ್ಲ, ಬುದ್ಧ ಮಂದಿರ ಬೇರೆ ಅಲ್ಲ, ಎಲ್ಲ ಧರ್ಮದಲ್ಲಿ ಅದೇ ಇದೆ. ಆದರೆ ರಾಜಕಾರಣಿಗಳಿಗೆ ಈ ರೀತಿ ಶಾಂತವಾಗಿರೋದ್ರಿಂದ ಅವ್ರಿಗೆ ಲಾಭ ಇಲ್ಲ. ಅವರ ಲಾಭ ದೃಷ್ಟಿಯಿಂದ ನಮ್ಮಲ್ಲಿ ಏನು ಈ ಹಾಲಲ್ಲಿ ಹುಳಿ ಹಿಂಡ್ದಂಗೆ ಹಿಂಡಿ ನಮ್ಮನ್ನು ಹಾಳು ಮಾಡೋದ್ರಿಂದ ಧರ್ಮ ಇದು ಸಮುದಾಯ ಕೆಡುತ್ತೇನೆ ಹೊರತು ಯಾವುದೇ ಮಂದಿರ, ಮಸೀದಿ ಮತ್ತು ಅಥವಾ ನಮ್ಮ ಬುದ್ಧ ಮಂದಿರ ಯಾವುದೂ ಕೆಟ್ಟ ದಾರಿ ಯಾವುದು ತೋರಿಸಿಲ್ಲ.
ಅದನ್ನು ಮೊಸರು ಮಾಡೋ ಪ್ರಯತ್ನ ಮಾಡ್ತಾರೆ.
ಇಲ್ಲಿ ನನ್ನ ಇದು ಏನು ಅಂತಂದಾಗ, ಇಲ್ಲಿ ಒಂದು ಧರ್ಮ ಬಹಳ ಅದ್ಭುತವಾದಂಥ ವಿಚಾರ ಇದೆ, ಶಾಂತಿ ಇದೆ, ಎಲ್ಲ ದಾರಿ ತೋರಿಸುವಂಥ ಮಾರ್ಗ ಇದೆ. ಆಮೇಲೆ ಇಷ್ಟು ಒಗ್ಗಟ್ಟಾಗಿ ಪ್ರತಿ.